Hi friends, Honey Rokkan YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಹಲಸಿನಕಾಯಿ ಸಂಡಿಗೆ ಮಾಡುವುದನ್ನು ಹೇಳ್ತೀನಿ. ಮೊದಲನೇದಾಗಿ ಹಲಸಿನಕಾಯಿ ಸಂಡಿಗೆಗೆ 2 ಹಲಸಿನಕಾಯನ್ನು ಕೊಯ್ಕೊ ಬಂದಿದ್ದೇವೆ. ಇದನ್ನು ಹೇಗೆ ಕ್ಲೀನ್ ಮಾಡೋದನ್ನು ತೋರಿಸ್ತೀನಿ. ಈ ಥರ ಫಸ್ಟ್ ಕಟ್ಟಿಂಗ್ ಮಾಡ್ಕೋಬೇಕು. ನೆಕ್ಸ್ಟ್ ಸಿಪ್ಪೆ ತೆಗೆಯುವುದು ಹೇಗಂತ ನೋಡೋಣ. ಈ ಥರ ಹೊರಗಡೆದೆಲ್ಲ ಸಿಪ್ಪೆ ಕಟ್ ಮಾಡಿ ತೆಗಿಬೇಕು ಅದ್ರದ್ದು. ಈಗ ಅದ್ರ ಒಳಗಿರೋ ಗೂಂಜು ತೆಗ್ದಾಕ್ಬೇಕು, ಅದು ವೇಸ್ಟ್, ಅದನ್ನು ಹಾಕಲ್ಲ ಸಂಡಿಗೆಗೆ. ತೆಗೆದುಬಿಟ್ಟು ಅದ್ರ ಮೇಲ್ಗಡೆ ಸಿಪ್ಪೆ ತೆಗಿಬೇಕು. ಇಷ್ಟಿಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡಿ ನೀರಿನಲ್ಲಿ ಹಾಕಿಡಬೇಕು. ಅದೇ ಥರ ಎಲ್ಲವನ್ನು ಕಟ್ ಮಾಡಿ ನೀರಿಗೆ ಹಾಕಬೇಕು. ಐದು ಮಾವಿನಕಾಯಿ ಇಷ್ಟು ದೊಡ್ಡದಿರಬೇಕು. ಈ ಥರ ಕಟ್ ಕಟ್ ಮಾಡಿ ಹಾಕಿದ್ದು. ಒಂದು 20 ಖಾರದ ಮೆಣಸಿನ್ಕಾಯಿ, 5 ಮಾವಿನಕಾಯಿ, 20 ಖಾರದ ಮೆಣಸಿನ್ಕಾಯಿ, ಹಲಸಿನಕಾಯಿ ಈ ಥರ ಕಟ್ ಕಟ್ ಮಾಡಿ ನೀರಿಗೆ ಹಾಕಿಟ್ಟಿದ್ದು ಮೊದಲು. ನೀರಿಂದ ತೆಗೆದು ಇವನ್ನೆಲ್ಲ ಈಗ ಪಾತ್ರಕ್ಕೆ ಹಾಕಿ ಬೇಯಿಸಬೇಕು. ಹಸಿಮೆಣಸು, ಹಲಸಿನಕಾಯಿ, ಮಾವಿನಕಾಯಿ ಹಾಕಿ ಬೇಯಿಸ್ಬೇಕು. ಇದನ್ನು ಉಪ್ಪು ಹಾಕಿ ಬೇಯಿಸಬೇಕು. ಇದಕ್ಕೆ ಇಷ್ಟು ಉಪ್ಪು ಬೇಕಾಗುತ್ತೆ, ಒಂದು ಮುಷ್ಟಿ ಆಗೋಷ್ಟು. ಈ ಥರ ಹಾಕಿ ಚೆನ್ನಾಗಿ ಬೇಯಿಸಬೇಕು. ಹಲಸಿನಕಾಯಿ ಸಂಡಿಗೆಗೆ 2 ಹಲಸಿನಕಾಯಿಗೆ 1 ಕಪ್ ಉದ್ದಿನಬೇಳೆ, 1 ಕಪ್ ಅಕ್ಕಿ, ಇವೆರಡನ್ನು ಮಿಕ್ಸಿಗೆ ಹಾಕಿ ತರ್ತರಿ ಮಾಡ್ಕೋಬೇಕು. ಮಾಡಿ ತೋರಿಸ್ತೀನಿ ನಾನು. ಅಯ್ಯೋ, ಇದು ಆನ್ ಮಾಡೋಣ. ಇದು ಬೇಯಿಸಿದ ಹಲಸಿನಕಾಯಿ, ಇದನ್ನು ಮಿಕ್ಸಿ ಮಾಡಿ ತರ್ತರಿ ಮಾಡ್ಕೋಬೇಕು. ನುಣ್ಣಗೆ ಮಾಡ್ಕೊಳ್ಳೋದಲ್ಲ, ತರ್ತರಿ ಇರಬೇಕಿದು. ಬೇಯಿಸಿದ ಹಲಸಿನಕಾಯಿ ಈ ಥರ ಇರಬೇಕು. ಮಿಕ್ಸಿ ಮಾಡಿದಾಗ ನುಣ್ಣಗಿರಬಾರ್ದು, ಸ್ವಲ್ಪ ತರ್ತರಿ ಈ ಥರ ಇದ್ದರೆ ಸಾಕು. ಇದಕ್ಕೆ 1 ಸ್ಪೂನು ಓಮನ್ ಕಾಳಿದು, 1 ಸ್ಪೂನ್ ಓಮನ್ ಕಾಳು, 2 ಸ್ಪೂನು ಜೀರಿಗೆ, ಮಿಕ್ಸಿ ಮಾಡಿದ ಉದ್ದಿನಬೇಳೆ, 1 ಸ್ಪೂನ್ ಮೆಂತೆ, 1 ಕಪ್ ಅಕ್ಕಿ. ಇವು ಮಿಕ್ಸಿಯಲ್ಲಿ ತರ್ತರಿ ಇರಬೇಕು. ಈ ಥರ ತರ್ತರಿ ಇರಬೇಕು, ನೈಸ್ ಇರಬಾರ್ದು, ತರ್ತರಿ ಇದೆ ಇದು. ಇದನ್ನೆಲ್ಲ ಹಾಕಿಬಿಟ್ಟು ಕಲಿಸ್ಬೇಕು. ಈ ಥರ ಎಲ್ಲ ಒಟ್ಟು ಹಾಕಿ ಕಲಸಾಗಿದೆ. ಈ ಥರ ಇರಬೇಕು ಕಲಿಸಿದಾಗ. ಇದನ್ನು ಹೇಗೆ ಹಾಕೋದಂತ ತೋರಿಸ್ತೀನಿ. ಎರಡು ಥರದಲ್ಲಿ ಹಾಕ್ಬೋದು. ಒಂದು ಈ ಥರ ಇಷ್ಟು ಸ್ವಲ್ಪ ಇಷ್ಟು ಹಿಟ್ಟು ತೊಗೊಂಡು ಈ ಥರ ಬಿಡೋದು ಒಂದು ಟೈಪ್ ಇದು. ಇದಕ್ಕೆ ಬಳಕ ಅಂತಾರೆ, ಹೀಗೂ ಹಾಕ್ಬೋದು. ಇನ್ನೊಂದು ಟೈಪ್ ಅಂದರೆ ಈ ಥರ ಮಾಡಿ ಪ್ರೆಸ್. ಈ ಥರ ಹಾಕ್ಬೋದು. ಇದೊಂದು 5-6 ದಿವಸ ಬಿಸಿಲಿಗೆ ಒಣಸ್ಬೇಕು ಚೆನ್ನಾಗಿ. ಈ ಥರ ಹಾಕ್ಬೋದು, ಎರಡು ಟೈಪ್ನಲ್ಲಿ ಹಾಕ್ಬೋದು. ಹಲಸಿನಕಾಯಿ ಸಂಡಿಗೆ ಬಿಸಿಲಲ್ಲಿ ಒಣಗಿದೆ. ಈಗ 4-5 ದಿವಸ ಬಿಸಿಲಿಗೆ ಹಾಕಿದ ತಕ್ಷಣ ಈ ಥರ ಒಣಗಿ ಗಟ್ಟಿಯಾಗಿ ಒಣಗಿರುತ್ತೆ. ಇದನ್ನ ಇವಾಗ ಎಣ್ಣೆಲಿ ಕರಿಬೇಕು. ಇದನ್ನೆಲ್ಲ ಈ ಥರ ಒಣಗಿಸಿ ಶೇಖರಣೆ ಮಾಡಿ ಡಬ್ಬದಲ್ಲಿ ಹಾಕಿಟ್ಕೊಂಡ್ರೆ ಮಳೆಗಾಲದಲ್ಲಿ ಚೆನ್ನಾಗಾಗುತ್ತೆ ಊಟಕ್ಕೆ ನಂಚ್ಕೊಳ್ಳಿಕ್ಕಿದು. ಎಣ್ಣೆಲಿ ಕರಿಯೋದು ಇದನ್ನು. ಇದು ಹಲಸಿನಕಾಯಿ ಸಂಡಿಗೆ ಈಗ ಎಣ್ಣೆಲಿ ಕರಿದಾಗಿದೆ. ನೋಡೋಣ, ಒಂದು ತಿಂದು ಟೇಸ್ಟ್ ಹೇಗಿದೆ ಅಂತ ನೋಡಿ ಹೇಳ್ತೀನಿ. ಇದು ತಿಳಿಸಾರು ಜೊತೆಗೆ ಅನ್ನದ ಜೊತೆ ನಂಚ್ಕೊಂಡು ಉಂಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ. ಟೇಸ್ಟ್ ತುಂಬ ಚೆನ್ನಾಗಾಗಿದೆ. ಉಪ್ಪು, ಖಾರ, ಹುಳಿ, ಜೀರಿಗೆ ಫ್ಲೇವರು ಚೆನ್ನಾಗಾಗಿದೆ. ಮಾವಿನಕಾಯಿ ಫ್ಲೇವರು ಚೆನ್ನಾಗಿ ಹುಳಿ ಹುಳಿಯಾಗಿ ಚೆನ್ನಾಗಾಗಿದೆ. ನಂಚ್ಕೊಂಡ್ಲಿಕ್ಕೆ ಸೂಪರಾಗಿದೆ. ನೀವು ಒಂದ್ಸರಿ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.